ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಹಿಂದುಳಿದಿರುವ ಸಮುದಾಯಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಒಪ್ಪಿಗೆ ನೀಡಿದ್ದು, ಇದರಿಂದ ದಲಿತರ ಅಭಿವೃದ್ಧಿ ಆಗಲಿದೆ ಎಂದು ಸುಪ್ರೀಂ ತೀರ್ಪಿಗೆ ಸಂತಸವನ್ನು ವ್ಯಕ್ತಪಡಿಸಿ ಚಿಂತಾಮಣಿ ನಗರದಲ್ಲಿ ಸ್ವಾಭಿಮಾನಿ ಮಾದಿಗರು ಬೃಹತ್ ಬೈಕ್ ರ್ಯಾಲಿ ನಡೆಸಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ, ಮಂದಕೃಷ್ಣ ಮಾದಿಗ ನಾಯಕತ್ವಕ್ಕೆ, ಮಂದಕೃಷ್ಣ ಮಾದಿಗ ನಾಯಕತ್ವಕ್ಕೆ, ಶಂಕರಪ್ಪ ನಾಯಕತ್ವಕ್ಕೆ, ಶಂಕರಪ್ಪ ನಾಯಕತ್ವಕ್ಕೆ, ಶಂಕರಪ್ಪ ನಾಯಕತ್ವಕ್ಕೆ, ಕರ್ನಾಟಕ ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡಾರಕ್ಕೆ, ಮಾದಿಗ ದಂಡಾರಕ್ಕೆ, ಮಂದಕೃಷ್ಣ ಮಾದಿಗ ನಾಯಕತ್ವಕ್ಕೆ, ಮಂದಕೃಷ್ಣ ಮಾದಿಗ ನಾಯಕತ್ವಕ್ಕೆ.
ಪಿವಿ ನಾಯಕತ್ವಕ್ಕೆ, ಪಿವಿ ನಾಯಕತ್ವಕ್ಕೆ, ಸಿ ಕೆ ಜಯರಾಮ್ಗೆ.
ಮಾದಿಗ ದಂಡೋರಕ್ಕೆ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗೆ, ಮಾದಿಗ ದಂಡೋರಕ್ಕೆ. ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿರುವ ತೀರ್ಪು ಜಯವಾಗಲಿ, ಜಯವಾಗಲಿ.
ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಸ್ವಾಭಿಮಾನಿ ಮಾದಿಗರ ಬೈಕ್ ಜಾಥಾಗೆ ಪ್ರವಾಸಿ ಮಂದಿರದ ಬಳಿ ಮಾದಿಗ ಸಮುದಾಯದ ಮುಖಂಡರು ಚಾಲನೆ ನೀಡಿದರು. ನಂತರ ಬೈಕ್ಗಳ ಮುಖಾಂತರ ನಗರದಲ್ಲಿ ಜಾಥಾ ನಡೆಸಿ ಬೆಂಗಳೂರು ರಸ್ತೆ, ಗಜಾನನ ವೃತ್ತ, ಚೇಳೂರು ಸರ್ಕಲ್ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸುಪ್ರೀಂ ತೀರ್ಪಿಗೆ ಸಂತಸವನ್ನು ವ್ಯಕ್ತಪಡಿಸಿ ಕೂಡಲೇ ಸರ್ಕಾರ ಆದೇಶವನ್ನು ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಈ ವೇಳೆ ಮಾದಿಗ ಸಮುದಾಯದ ಮುಖಂಡರಾದ ವಿ ಅಮರ್, ಜಂಗಂಶಿಗಳ್ಳಿ ದೇವರಾಜ್, ಗೋಲ್ವಾಡಿ ರಾಮಪ್ಪ, ಸಿಕಲ್ ಶಿವಣ್ಣ ಮತ್ತಿತರರು ಮಾತನಾಡಿ, ಮಾದಿಗ ದಂಡೋರ ಹಾಗೂ ಮತ್ತಿತರ ಸಂಘಟನೆಗಳು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಯಲ್ಲಿನ ಹಿಂದುಳಿದ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಮಹತ್ತರ ತೀರ್ಪು ನೀಡಿದ್ದು, ಇದರಿಂದ ದಲಿತರಿಗೆ ಸಾಕಷ್ಟು ಅನುಕೂಲವಾಗಲಿದೆ. ಮೂವತ್ತು ವರ್ಷಗಳ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ಈ ಹೋರಾಟದಲ್ಲಿ ನೂರಾರು ದಲಿತ ಮುಖಂಡರು ಸೇರಿದಂತೆ ಹಲವು ಸಾಮಾಜಿಕ ಜನಪ್ರತಿನಿಧಿಗಳ ಹೋರಾಟಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದೆ ಉಳಿದಿದ್ದ ದಲಿತರ ಪರ ನ್ಯಾಯಾಲಯ ತೀರ್ಪು ನೀಡಿರುವುದು ಸಂತಸವಾಗಿದ್ದು, ಇಂದು ಚಿಂತಾಮಣಿ ನಗರದಲ್ಲಿ ಸಂಭ್ರಮಾಚರಣೆ ನಡೆಸಲಾಗುತ್ತಿದ್ದು, ಬೃಹತ್ ಬೈಕ್ ಜಾಥಾ ನಡೆಸಿ ಸಂಭ್ರಮಾಚರಣೆ ಮಾಡಲಾಗುತ್ತಿದೆ ಎಂದರು.
ಈ ಜಾಥಾದಲ್ಲಿ ಮಾದಿಗ ಸಮುದಾಯದ ಮುಖಂಡರಾದ Ranganna, P V Manjunath, Krishnappa, Kaivara Shamaraj, Seekal Narasimhamurthy, M R Narayanaswamy, P M Narasimhaiah, Dhanalakshmi, Munganahalli Anjappa, K Narasimhappa, auto Krishna, Madikeri Narayanaswamy, Anur Srinivas, Krishnappa, Rajapura Narayanaswamy, Narasimhaiah, Venkatesh ಸೇರಿದಂತೆ ಮಾದಿಗ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಮಾದಿಗ ಮತ್ತು ಉಪಜಾತಿಗಳಿಗೆ ಹಾಗೂ ಪರಿಶಿಷ್ಟ ಜಾತಿಯಲ್ಲಿ ಮತ್ತು ಪರಿಶಿಷ್ಟ ಪಂಗಡದ ಇಷ್ಟು ದಿನ ತುಳಿತಕ್ಕೊಳಗಾಗಿರುವಂತಹ ನಿಮ್ನ ವರ್ಗಗಳಿಗೆ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಒಳ ಮೀಸಲಾತಿಯನ್ನ ಕೊಡಬಹುದು ಅಂತೇಳಿ ಇವತ್ತೇನು ತೀರ್ಮಾನವನ್ನ ಉಚ್ಚ ನ್ಯಾಯಾಲಯ ಮಾಡಿದೆ. ಆ ಒಂದು ಒಂದು ವಿಶೇಷವಾದಂತಹ ಒಂದು ಆ ಒಂದು ತೀರ್ಪಿಗೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಮಾದಿಗ ಮತ್ತು ಅದ್ರ ಉಪಜಾತಿಗಳು ಸೇರಿ ಇವತ್ತು ಒಂದು ಬೈಕ್ ರ್ಯಾಲಿ ಮುಖಾಂತರವಾಗಿ ಸಮಾಜವನ್ನು ಜಾಗೃತಿಗೊಳಿಸಿ, ಈಗಲಾದ್ರೂ ಕೂಡ ಈ ಸಮಾಜ ಎಚ್ಚೆತ್ಕೊಂಡು ಏನು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಇವತ್ತು ಮಾದಿಗ ದಂಡೋರ ಆಶಿಸುತ್ತಾ, ಇದಕ್ಕೆ ಮೂಲ ಕಾರಕ ಕಾರಣಕರ್ತರಾದಂತಹ ಗೌರವಾನ್ವಿತ ಮಂದಕೃಷ್ಣ ಮಾದಿಗರವರು ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಪ್ರಯಾಣದಲ್ಲಿ ತನ್ನ ಜಾತಿಯ ಉಳಿವಿಗಾಗಿ, ತನ್ನ ಜಾತಿಯ ಏಳಿಗೆಗಾಗಿ ಕಂಕಣಬದ್ಧರಾಗಿ ಇವತ್ತು ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಮತ್ತು ಇಡೀ ಮೂವತ್ತು ವರ್ಷಗಳ ಸುದೀರ್ಘ ಒಂದು ಜೀವನದಲ್ಲಿ ಅನೇಕ ಏರುಪೇರುಗಳಾಗಿ, ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ, ಅನೇಕ ಸಾರಿ ಜೈಲುವಾಸವನ್ನು ಅನುಭವಿಸಿ, ಇವತ್ತು ಈ ಜಾತಿಯ ಉಳಿವಿಗಾಗಿ ಇವತ್ತು ದೊಡ್ಡ ಹೋರಾಟವನ್ನು ಮಾಡಿ ಇವತ್ತು ಎಸ್ ಸಿ ವರ್ಗೀಕರಣ, ಎ ಬಿ ಸಿ ಡಿ ವರ್ಗೀಕರಣವನ್ನ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಆಗಿರೋದಕ್ಕೆ ನಮ್ಮೆಲ್ರಿಗೂ ಕೂಡ ಒಂದು ಸಂತಸದ ಒಂದು ಸಮಯವಾಗಿದೆ. ಹಾಗಾಗಿ ಇವತ್ತು ಈ ಒಂದು ಹೋರಾಟಕ್ಕೆ ಕಳೆದ ಮೂವತ್ತು ವರ್ಷಗಳಲ್ಲಿ ಏ ಯಾರೆಲ್ಲ ನಮಗೆ ಒಂದು ಯಾರೆಲ್ಲ ಒಂದು ಸಹಾಯವನ್ನ ಮಾಡಿದ್ದಾರೆ, ನಮ್ಮ ಜೊತೆ ಯಾರೆಲ್ಲ ಹೆಜ್ಜೆಗಳನ್ನ ಇಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಗೌರವಪೂರ್ವಕವಾದಂತ ಒಂದು ನಮನಗಳನ್ನು ಸಲ್ಲಿಸೋದ್ರ ಜೊತೆಗೆ ಅದರ ಜೊತೆಯಾಗಿ ಕರ್ನಾಟಕದಿಂದ ಗೌರವ ಮಂದಕೃಷ್ಣ ಮಾದಿಗರವರಿಗೆ ಗೌರವಪೂರ್ವಕ ಅಭಿನಂದನೆ ಸಲ್ಲಿಸಲು ಇವತ್ತು ಸಂಭ್ರಮಾಚರಣೆಯನ್ನ ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಈ ಒಂದು ಕಾರ್ಯಕ್ರಮ ಬಂದ ಎಲ್ಲ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ವಿ. ಜೈ ಮಾದಿಗ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಒಂದು ಹೋರಾಟ, ಯಾವ ಈ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಶೋಷಿತ ಸಮುದಾಯ ದಲಿತರಲ್ಲಿ ವಿಶೇಷವಾಗಿ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ರೂ ಸಹ ಯಾವ ಅವಕಾಶಗಳ ವಂಚಿತ ಸಮುದಾಯ ಏನಿತ್ತು, ಮಾದಿಗ ಸಮುದಾಯ, ಈ ಸಮುದಾಯಕ್ಕೆ ನ್ಯಾಯ ಬೇಕು ಅಂತೇಳಿ ಕಳೆದ ಮೂವತ್ತು ವರ್ಷಗಳ ಹಿಂದೆ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಪ್ರಾರಂಭವಾದಂಥ ಒಂದು ಹೋರಾಟ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದ ನಂತರ ಇವತ್ತು ಯಾವ ನೂರ ಒಂದು ಜಾತಿ ದಲಿತರಲ್ಲಿ ಯಾರು ಜನಸಂಖ್ಯೆ ಯಾರಿದ್ದಾರೆ ಮತ್ತೆ ಅವರ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಏನಾಗಿದೆ ಅಂತೇಳಿ ಪ್ರತಿ ರಾಜ್ಯಗಳಲ್ಲಿಯೂ ಸಹ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನ ಒಳಗೊಂಡಂತೆ ಒಂದು ಕಮಿಟಿಯನ್ನು ಹಾಕಿದ್ರು. ಆದರೆ ಆ ಎಲ್ಲ ಕಮಿಟಿಗಳು ತೆಲಂಗಾಣ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ಪಂಜಾಬ್ ಆಗ್ಬೋದು, ಈ ರೀತಿ ಎಲ್ಲ ರಾಜ್ಯಗಳಲ್ಲಿಯೂ ಸಹ ಅದು ಮಾದಿಗ ಸಮುದಾಯ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಆದರೆ ಶಿಕ್ಷಣ ಮತ್ತು ಆ ಒಂದು ಉದ್ಯೋಗದಲ್ಲಿ ಅವರಿಗೆ ವಂಚನೆ ಆಗಿದೆ ಅಂತೇಳಿ ವರದಿಯನ್ನ ಕೊಟ್ಟರು ಸಹ ಆ ಏನು ರಾಜ್ಯ ಸರ್ಕಾರಗಳಿಗೆ ಸಾಂವಿಧಾನಿಕವಾಗಿ ಆ ಏನು ವರ್ಗೀಕರಣ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಆ ಕೆಲವು ಕೋರ್ಟ್ಗಳು, ಕೆಳ ನ್ಯಾಯಾಲಯಗಳು ಆದೇಶ ಮಾಡಿದ್ದ ಒಂದು ಹಿನ್ನೆಲೆಯಲ್ಲಿ ಮೂವತ್ತು ವರ್ಷಗಳ ಒಂದು ಹೋರಾಟ, ಒಂದು ಶ್ರಮ ಪಡಬೇಕಾಯಿತು. ಏನು ತೆಲಂಗಾಣದಿಂದ ಪ್ರಭಾವಿತರಾಗಿ ಕರ್ನಾಟಕದಲ್ಲಿ ಸಹ ಅನೇಕ ನಾಯಕರುಗಳು, ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಕರ್ನಾಟಕದಲ್ಲಿ ಸಹ ದಂಡೋರವನ್ನ ಕಟ್ಟಿ ಪ್ರತಿ ಹಳ್ಳಿ ಹಳ್ಳಿಗೂ ಜಾಗೃತಿಯನ್ನ ಮೂಡಿಸಿ ಸರ್ಕಾರದ ಕಣ್ಣು ತೆರೆಸಬೇಕು ಅಂತೇಳಿ ಬೆತ್ತಲೆ ಚಳುವಳಿಯನ್ನ ಮಾಡಿದ್ದಾರೆ, ಸೈಕಲ್ ಜಾಥಾಗಳನ್ನ ಮಾಡಿದ್ದಾರೆ, ಪಾದಯಾತ್ರೆಗಳನ್ನ ಮಾಡಿದ್ದಾರೆ, ಈ ರೀತಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟಿದ್ದಾರೆ. ಇವತ್ತು ಯಾವ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತ ಈ ಒಂದು ಸಮಾಜವನ್ನ ಮುಖ್ಯವಾಹಿನಿಗೆ ತಗೊಂಡ್ಬರ್ಬೇಕು ಅಂತೇಳಿ ಏನು ಹೋರಾಟವನ್ನ ಮಾಡಿದ್ರು, ಇವತ್ತು ಅದನ್ನೆಲ್ಲ ಮನಗಂಡಂತ ಸರ್ವೋಚ್ಚ ನ್ಯಾಯಾಲಯ ನಮ್ಮ ನಾವು ಏನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಅಂತೇಳಿ ಆ ನ್ಯಾಯಾಲಯ ಇವತ್ತು ನಿಜವಾಗ್ಲೂ ನಮ್ಗೆಲ್ಲರಿಗೂ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಇವತ್ತು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನ ಮಾಡಿ ಅವ್ರು ಕೇಳ್ತಾ ಇರ್ತಕ್ಕಂಥ ಬೇಡಿಕೆ ಸಮಂಜಸವಾಗಿದೆ, ಅದು ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆ ಆದೇಶವನ್ನ ಕೊಟ್ಟಿದೆ. ಆ ಆದೇಶ ಕೊಟ್ಟಿರುವಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನ ಎಲ್ಲ ಅವತ್ತಿನ ಕಾಲದಲ್ಲಿ ಸುಮಾರು ಎರಡ್ ಸಾವಿರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ದಂಡೋರವನ್ನ ಕಟ್ಟಿರ್ತಕ್ಕಂಥ ನಾಯಕರು ನಮ್ಮ ಜೊತೆಯಲ್ಲಿ ಇಲ್ಲೆಲ್ಲ ಇದ್ದಾರೆ. ಇನ್ನೂ ಕೆಲವರು ಪಾಪ ತೀರ್ಕೊಂಡ್ಬಿಟ್ಟಿದ್ದಾರೆ, ಇನ್ನೂ ಕೆಲವರು ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಈ ಎಲ್ಲ ನಾಯಕರ ಶ್ರಮ ಮತ್ತು ಅದಾದ ನಂತರ ಯಾವ ದಲಿತ ಸಂಘರ್ಷ ಸಮಿತಿಗಳಾಗ್ಬೋದು ಮತ್ತೆ ಬೇರೆ ಬೇರೆ ಸಂಘಟನೆಗಳು ಸಹ ಮತ್ತೆ ಈ ಒಳ ಮೀಸಲಾತಿ ಕೂಗಿಗೆ ಅವರು ಕೈ ಜೋಡಿಸಿ ಅವರು ಬೆಂಬಲವಾಗಿ ನಿಂತಿರ್ತಕ್ಕಂಥ ಇದ್ದಾರೆ. ನಮ್ಮ ಸಹೋದರ ಜಾತಿಗಳಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರುಗಳು ಅವರೂ ಸಹ ಈ ಒಂದು ಒಳ ಮೀಸಲಾತಿ ನ್ಯಾಯಯುತವಾಗಿದೆ ಈ ಬೇಡಿಕೆ ಅಂತೇಳಿ ಅವರು ಸಹ ನಮಗೆ ಬೆಂಬಲವಾಗಿ ನಿಂತು ಇವತ್ತು ನಮ್ಮ ಹೋರಾಟಕ್ಕೆ ಹೆಜ್ಜೆ ಹಾಕಿದ್ದಾರೆ. ಅವ್ರನ್ನೆಲ್ಲ ಇವತ್ತು ನಾವು ನೆನ್ಸ್ಕೊಳ್ತಾ ಏನು ನಮಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಬಂದಿರತಕ್ಕಂಥ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ರಾಜ್ಯ ಸರ್ಕಾರಗಳಿಗೆ ಹಕ್ಕನ್ನ ಏನ್ ಕೊಟ್ಟಿದ್ದಾರೆ ಅದನ್ನ ಸ್ವಾಗತವನ್ನ ಮಾಡ್ತಾ ಆ ಒಂದು ಒಂದು ಸಂಭ್ರಮಾಚರಣೆಯನ್ನ ಬೈಕ್ ಜಾಥಾ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಒಂದು ಸಂಚರಿಸೋದ್ರ ಮುಖಾಂತರ, ಇದು ಯಾರಿಗೆ ವಿರೋಧ ಅಲ್ಲ, ಇದು ಇದು ನಾವು ನಮ್ಮ ಒಂದು ಸಂತೋಷಕ್ಕೆ ಏನು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟ ನಮ್ಮ ನಾಯಕರುಗಳು ಒಂದು ಮಾದಿಗ ದಂಡೋರ ಆಗ್ಬೋದು, ದಲಿತ ಸಂಘರ್ಷ ಸಮಿತಿಗಳಾಗ್ಬೋದು, ಇವೆಲ್ಲ ಏನು ಕಷ್ಟಪಟ್ಟಿದ್ವು ಅವರಿಗೆ ಒಂದು ಕೃತಜ್ಞತೆಯಾಗಿ ಒಂದು ಬೈಕ್ ಜಾಥಾವನ್ನ ಇವತ್ತು ನಡೆಸ್ತಾ ಇದ್ದೇವೆ.
ಎಲ್ಲ ಆತ್ಮೀಯರಿಗೂ ಮೊಟ್ಟ ಮೊದಲ ಬಾರಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ. ಒಂದು ಕಡೆ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಶೇಕಡ ಹದಿನೈದು ಪರ್ಸೆಂಟ್ ಮೀಸಲಾತಿಯಲ್ಲಿ ತಾರತಮ್ಯ ಆಗುತ್ತಿದೆ ಎಂದು ಮೊಟ್ಟ ಮೊದಲ ಬಾರಿಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಈ ಚಿಂತಾಮಣಿಯ ಸಂಗಮ್ ಶಿವಣ್ಣನವರು ಸಂಗಮ್ ಶಿವಣ್ಣವರೇ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿಯಲ್ಲಿ ಬಹುಸಂಖ್ಯಾತರಾದ ಮಾದಿಗರಿಗೆ ಅನ್ಯಾಯ ಆಗುತ್ತದೆ ಅಂತ ಮೊಟ್ಟ ಮೊದಲಿಗೆ ಅದನ್ನು ಪ್ರಸ್ತಾಪ ಮಾಡಿದಂಥ ವ್ಯಕ್ತಿ ಸಂಗಮ್ ಶಿವಣ್ಣವರು. ನಂತರ ಅದ ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರ ಮಾದಿಗ ದಂಡೋರದ ಮುಖಾಂತರ ಇದಕ್ಕೊಂದು ಶಕ್ತಿ ಬಂತು, ಇದಕ್ಕೆ ರೂಪ ಬಂತು. ಈಗ ಏನು ಇವಾಗ ಏನು ಬಂದಿದೆ ಆದೇಶ, ಇದು ಸಂತೋಷವೇ. ಆದರೆ ದಯವಿಟ್ಟು ಸರ್ಕಾರಕ್ಕೊಂದು ಎಚ್ಚರಿಕೆ, ಸರ್ಕಾರಕ್ಕೊಂದು ವಿನಂತಿ, ಈ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಎ ಕೆ ಎ ಡಿ ಗೊಂದಲ ನಿವಾರಣೆ ಆಗಬೇಕು. ಈ ಎ ಕೆ ಎ ಡಿ ಗೊಂದಲ ನಿವಾರಣೆ ಆಗದೆ ಇದ್ರೆ ನಮ್ಗೆ ಏನು ಆದೇಶ ಬಂದ್ರು, ಏನು ಪಾಲು ಬಂದ್ರು ಪುನಃ ನಾವು ಮೋಸ ಆಗ್ತೀವಿ, ಪುನಃ ನಮ್ಗೆ ಅನ್ಯಾಯ ಆಗುತ್ತೆ. ಇದು ಹೋಗ್ಬೇಕಂದ್ರೆ ಸಬ್ ಕ್ಯಾಸ್ಟ್ ಅಲ್ಲಿ ಮಾದಿಗ ಅಂತ ಬರ್ಸಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಆಗಲೇ ನಾವು ಪ್ರತಿಫಲವನ್ನ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಬೈಕ್ ರ್ಯಾಲಿ ಮುಖಾಂತರ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಕರ್ನಾಟಕ ರಾಜ್ಯಾದ್ಯಂತ ಏನು ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕೃತಜ್ಞತೆ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಾಮಾನ್ಯ ಮತ್ತು ಉಪಜಾತಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎ ಕೆ ಎ ಡಿ ಏನು ಗೊಂದಲ ಇದೆ, ಆ ಗೊಂದಲದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಮತ್ತೆ ಮಾದಿಗ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಆಯಾ ಜಾತಿ ಜನಾಂಗದ ಬೋವಿ ಬೋವಿ ಅಂತ ಬರ್ಸ್ತಾ ಇದ್ದಾರೆ, ಕೊರ್ಷ ಕೊರ್ಷ ಅಂತ ಬರ್ಸ್ತಾ ಇದ್ದಾರೆ, ಲಂಬಾಣಿ ಲಂಬಾಣಿ ಅಂತ ಬರ್ಸ್ತಾ ಇದ್ದಾರೆ. ಆವಾಗ ನಮ್ಗೆ ಎ ಕೆ ಎ ಡಿ ಅನ್ನೋದು ಬೇಕಾಗಿಲ್ಲ, ಮಾದಿಗ ಅಂತ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇವತ್ತಿಂದ ನಾವು ಹೋರಾಟ ಮಾಡೋಕೆ ಸಿದ್ಧರಾಗಿದ್ದೀವಿ. ಮತ್ತೆ ಸಿದ್ದರಾಮಯ್ಯಲ್ಲಿ ನಿನ್ನೆ ಕೆ ಎಚ್ ಮುನಿಯಪ್ಪ ಅವರು ಮತ್ತೆ ಬಸವರಾಜ್ ಇವರು ಎಲ್ಲರೂ ಹೋಗ್ಬಿಟ್ಟು ಅಪಾಯಿಂಟ್ಮೆಂಟ್ ಮಾಡಿ ತಗೊಂಡಿದ್ದಾರೆ. ಹದಿನೈದು ದಿನಗಳ ಗಡುವು ಕೊಟ್ಟಿದ್ದಾರೆ. ಹದಿನೈದು ದಿನಗಳ ಒಳಗಡೆ ಏನಾದರೂ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದ ಪಕ್ಷದಲ್ಲಿ ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ. ಅದರ ಪ್ರಕಾರ ಮಾಡದೇ ಇದ್ದ ಪಕ್ಷದಲ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಮಾದಿಗ ದಂಡೋರ ಹೋರಾಟಗಾರರು, ಮುನ್ಸೂಚಿತ ನಾಯಕರು, ಇವತ್ತು ಡಿ ಎಸ್ ಎಸ್ ಅವರು, ಬೇರೆ ಬೇರೆಯವರು ಅಂತ ಅರ್ಧ ಅರ್ಧಗರ್ಭಿತವಾಗಿ ಹೋರಾಟಗಳು ಮಾಡಿದ್ದಾರೆ ಹೊರತು ಇದನ್ನ ಕೊಡುಗೆ ಮಾಡಬೇಕಾಗಿರೋದು ಮಾದಿಗ ದಂಡೋರ ಪ್ಲಸ್ ಮಂದಕೃಷ್ಣನ ಮಾದಿಗ. ಮತ್ತೆ ಇಲ್ಲಿ ಹೋರಾಟ ಯಾರು ಮಾಡ್ಕೊಂಡು ಬಂದಿದ್ದಾರೆ ಇವರಿಗೆ ಅತಿ ಹೆಚ್ಚಿನ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಒಂದು ಬೈಕ್ ರ್ಯಾಲಿಗೆ ಏನು ನಮ್ಮ ಎಲ್ಲಾ ಮುಖಂಡರ ಮುಖಾಂತರ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ರಾಜಬೀದಿಗಳಲ್ಲಿ ನಾವು ಸಂಚಲನ ಮಾಡುತ್ತಾ ಈ ಎಲ್ಲ ಜಾಗೃತಿ ಮೂಡಿಸಿ ಮಾದಿಗ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಮಾಡಿಸಬೇಕು, ಆ ಹೋರಾಟವನ್ನು ನಾವು ಪ್ರಾರಂಭ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀವಿ.
ಆಗ್ಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೋದು ರಾಜ್ಯ ಸರ್ಕಾರಗಳು ಅಂತೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ. ಆದರೆ ಇಲ್ಲಿನ ಸರ್ಕಾರಗಳಿಗೆ ನಾವು ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಬಹುಸಂಖ್ಯಾತರಾಗಿರ್ತಕ್ಕಂಥ, ಬಹಳ ನೊಂದಿರ್ತಕ್ಕಂಥ ಶೋಷಿತ ಸಮುದಾಯ ನಾವೇನಿದ್ದೇವೆ, ನಾವೆಲ್ಲರೂ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ನೀವು ಕ್ಯಾಬಿನೆಟ್ಗೆ ತಗೊಂಡು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನೀವು ದಿಟ್ಟ ಹೆಜ್ಜೆಯನ್ನು ಹಾಕಬೇಕು. ಈಗಾಗಲೇ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಸನ್ಮಾನ್ಯ ರೇವಂತ್ ರೆಡ್ಡಿ ಅವರು ಮುಖ್ಯಮಂತ್ರಿಗಳು ಈಗಾಗಲೇ ಅವರು ಅಧಿವೇಶನದಲ್ಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ರಾಜ್ಯ ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಹ ನಮ್ಮ ರಾಜ್ಯದಲ್ಲಿ ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ನಾವು ಜಾರಿ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ನಿರ್ದಿಷ್ಟ ಸಮಯ ಹೇಳಿಲ್ಲ. ದಯವಿಟ್ಟು ಇದು ಬೇಗನೆ ಜಾರಿ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಮತ್ತೆ ಏನು ಈ ಒಂದು ಆ, ಒಂದು ಹೋರಾಟ ಏನು ಮೂವತ್ತು ವರ್ಷಗಳ ಈ ಸುದೀರ್ಘ ಒಂದು ಹೋರಾಟಕ್ಕೆ ನಮಗೆಲ್ಲ ಪ್ರೇರಣೆ ಆಗಿರ್ತಕ್ಕಂಥ ಸನ್ಮಾನ್ಯ ಗೌರವ ಮಂದಕೃಷ್ಣ ಮಾದಿಗಣ್ಣನವರನ್ನ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಸಮಾಜ ಈ ಸಮುದಾಯದ ಪ್ರತಿಯೊಬ್ಬ ನಾಗರಿಕರು ಇವತ್ತು ನಾವೆಲ್ಲರೂ ಇವತ್ತು ನೆನಿಬೇಕಾಗಿದೆ. ಹಾಗಾಗಿ ಜೈ ಮಾದಿಗ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.